ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಮನೆಯಲ್ಲಿ ಮಾಡುವಂತಹ ನಾನು ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಶೇಂಗಾನ ಬಳಸಿಬಿಟ್ಟು ಬೇಕ್ರಿಯಲ್ಲಿ ಸಿಗುವಂತಹದನ್ನು ನಾನು ಮನೆಯಲ್ಲೇ ತಯಾರಿಸೋದು ಯಾವ ರೀತಿ ಸ್ನ್ಯಾಕ್ಸ್ ಅಂತ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ದರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕಾಲು ಕೆ ಜಿ ಆಗುವಷ್ಟು ಶೇಂಗಾನ ಹಾಕಿದ್ದೀನಿ. ಆ ಶೇಂಗಾ ಹಾಕಾದ್ಮೇಲೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನಂತರ ಮತ್ತೊಂದು ಬೌಲಿಗೆ ನಾನು ಒಂದು ನೂರೈವತ್ತು ಗ್ರಾಮಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸಹ ಹಾಕಿದ್ದೀನಿ. ಇದನ್ನು ನಿಮಗೆ ಮನೆಯಲ್ಲಿ ಅಕ್ಕಿ ಹಿಟ್ಟಿಲ್ಲ ಅಂತ ಅಂದರೆ ನೀವು ಮಿಕ್ಸಿ ಜಾರ್ಗೆ ಒಂದು ಕಪ್ ಆಗುವಷ್ಟು ಅಕ್ಕಿನ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಅಕ್ಕಿ ಹಿಟ್ಟು ರೆಡಿ ಆಗುತ್ತೆ. ಸೊ ಮನೆಯಲ್ಲಿ ನಾವು ಇನ್ನೂ ಗ ತರಿ ತರಿ ಆಗಿರ್ತಕ್ಕಂಥ ಅಕ್ಕಿ ಹಿಟ್ಟನ್ನ ತಯಾರು ಮಾಡ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಮತ್ತೊಂದು ಟೇಬಲ್ ಸ್ಪೂನಷ್ಟು ರೆಡ್ ಕಾ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಬಳಸ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, ಹಾಗೆ ಹೂವಿನ ಕಾಳನ್ನ ಬಳಸ್ತಾ ಇದ್ದೀನಿ. ಹಾಗೆ ಕಲ್ ಕಲರ್ ಪೌಡರ್ನ ಸಹ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಇದು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಅದ್ರ ಜೊತೆ ನಾನು ಸೋಡಾ ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಕಲರ್ ನಿಮಗೆ ಬೇಡ ಅಂದರೆ ಸ್ಕಿಪ್ ಖಂಡಿತ ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ನೋಡಲಿಕ್ಕೆ ಅನ್ನೋ ಉದ್ದೇಶಕ್ಕೆ ಚೂರು ಹಾಕಿದ್ದೀನಿ. ಸೊ ಅದನ್ನು ಸ್ಕಿಪ್ ಮಾಡ್ಕೋಬೋದು ನೀವು, ಓಕೆನಾ. ನೆಕ್ಸ್ಟು ಶೇಂಗಕ್ಕೆ ನಾವು ಏನು ಮಸಾಲಾನ ತಯಾರು ಮಾಡ್ಕೊಂಡಿದ್ವೋ ಸೊ ಆ ಮಸಾಲಾನ ಇದಕ್ಕೆ ಹಾಕಿಬಿಟ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ಪೂನ್ ಬೇಡ ಅಂದರೆ ಕೈಯಲ್ಲಿ ಕೂಡ ನೀಟಾಗಿ ನಾವು ಮಾಡ್ಕೋಬೋದು, ಓಕೆನಾ. ಸೊ ಈ ರೀತಿ ಮಾಡ್ಕೋಬೇಕು. ಯಾವುದೇ ರೀತಿಯಾಗಿ ನೀರನ್ನು ಬಳಸೋ ಹಾಗಿಲ್ಲ. ಬಳಸಿದ್ರು ಎಷ್ಟು ಬಳಸಬೇಕು, ಎರಡರಿಂದ ಎರಡೂವರೆ ಸ್ಪೂನ್ ಅಷ್ಟೇ ಬಳಸಬೇಕು. ಸೊ ಇದನ್ನು ಗಟ್ಟಿಯಾಗಿ ನಾವು ಕಲಿಸ್ಬೇಕಂದ್ರೆ ಆ ಮಸಾಲ ಎಲ್ಲ ಏನಾಗಬೇಕು, ಶೇಂಗಾ ಬೀಜಕ್ಕೆ ಅಂಟ್ಕೋಬೇಕು. ಸೊ ಜಾಸ್ತಿ ನೀರು ಹಾಕೋದ್ರಿಂದ ತೆಳುವಾಗುತ್ತೆ, ನಾವು ಮಾಡುವಂತಹ ಈ ಸ್ನ್ಯಾಕ್ಸು ಸರಿಯಾಗಿ ಬರಲ್ಲ. ಸೊ ಈಗ ಎಣ್ಣೆ ಕಾದಿದೆ. ಸೊ ಎಣ್ಣೆ ಕಾದ್ಮೇಲೆ ನಾವೇನು ಶೇಂಗಾ ಬೀಜ ಮಸಾಲೆ ಹಾಕಿ ತಯಾರಿಸ್ಕೊಂಡಿದ್ವೋ ಸೊ ಇದನ್ನು ಹಾಕಿಬಿಟ್ಟು ಈಗ ಎಣ್ಣೆಯಲ್ಲಿ ಕರಿಯೋಣ. ಸೊ ಇಲ್ಲಿ ಎಣ್ಣೆ ತುಂಬ ಕಾದಿರಬಾರ್ದು, ಒಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಎಣ್ಣೆ ತುಂಬ ಕಾದಿರಬಾರ್ದು. ಎಣ್ಣೆ ತುಂಬ ಕಾದಿದ್ರೆ ನಾವು ಹಾಕಿದ ತಕ್ಷಣ ಏನಾಗುತ್ತೆ, ಶೇಂಗಾ ಬೀಜ ತುಂಬ ಬ್ಲ್ಯಾಕ್ ಆಗುತ್ತೆ. ಸೊ ಮೀಡಿಯಮಲ್ಲಿ ನಾವು ಎಣ್ಣೆ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು, ಇದನ್ನು ಕರಿಬೇಕಾಗುತ್ತೆ. ನೋಡ್ತಿರ್ಬೋದು ನೀವು, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಸಮ್ಟೈಮ್ಸ್ ನೀವು ಆಚೆ ಕಡೆ ತೊಗೊತೀರಾ, ಬೇಕ್ರಿಯಲ್ಲಿ ತೊಗೊತೀರಾ, ಸೊ ಇದಕ್ಕೆಲ್ಲ ನಾವು ಭಾಳ ದುಡ್ಡು ಕೊಡಬೇಕು, ತೊಗೋಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಮನೇಲಿ ಎಲ್ಲರೂ ಸಹ ತಿಂತಾರೆ. ಈಗ ಬೇರೆ ಚಳಿಗಾಲ ಇದೆ ಅಲ್ವಾ, ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಶೇಂಗಾ ಬೀಜನ ಬಳಸಿ ಮನೆಯಲ್ಲಿನೇ ಯಾವ ರೀತಿ ಒಂದು ಸ್ನ್ಯಾಕ್ಸ್ನ ತಯಾರಿಸೋದು. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.